ಇಡೀ ಪ್ರಪಂಚವೇ ತುದಿಗಾಲಲ್ಲಿ ನಿಂತು ಕಾಯ್ತಾ ಇದ್ದ ಕ್ಷಣವೊಂದು ನಿರೀಕ್ಷೆಯಂತೆ ಸಕ್ಸಸ್ ಆಗಿದೆ. ಹೌದು, ಒಂಬತ್ತು ತಿಂಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಬಾಕಿಯಾಗಿದ್ದ ಭಾರತ ಮೂಲದ ಸುನಿತಾ ವಿಲಿಯಮ್ಸ್ ಮತ್ತು ಸಹ ಗಗನಯಾತ್ರಿ ಬುಚ್ ವಿಲ್ಮೋರ್ ಯಶಸ್ವಿಯಾಗಿ ಭೂಮಿಗೆ ಬಂದಿಳಿದಿದ್ದಾರೆ. ಇವರ ಆಗಮನ ಕೇವಲ ಅಮೆರಿಕಕ್ಕೆ ಮಾತ್ರ ಅಲ್ಲ, ಭಾರತಕ್ಕೂ ಸಂತಸ ತಂದಿದೆ. ಸುರಕ್ಷಿತ ಬರುವಿಕೆಗಾಗಿ ಎಲ್ಲರೂ ಪ್ರಾರ್ಥಿಸ್ತಾ ಇದ್ರು. ಹಾಗಾದ್ರೆ ಭಾರತಕ್ಕೂ ಸುನೀತಾಗೂ ಇರುವ ಸಂಬಂಧ ಏನು ಎಂಬುದರ ಮಾಹಿತಿ ಇಲ್ಲಿದೆ ನೋಡಿ. ಓಆರ್ಬಿ ಎನರ್ಜಿ ಎಪ್ಪತ್ತೆಂಟು ಸಾವಿರವರೆಗೆ ಸಬ್ಸಿಡಿಯೊಂದಿಗೆ ಈಗಲೇ ನಿಮ್ಮ ವಿದ್ಯುತ್ ಕಡಿತಗೊಳಿಸಿ ಸೌರ ಮೇಲ್ಛಾವಣಿಯೊಂದಿಗೆ. ಪ್ರಧಾನಮಂತ್ರಿಯವರ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಅಡಿಯಲ್ಲಿ ಸಬ್ಸಿಡಿಯೊಂದಿಗೆ ಮತ್ತಷ್ಟು ಉಳಿಸಿ. ನಿಮ್ಮ ವಿದ್ಯುತ್ ಬಿಲ್ ಅನ್ನ ತೊಂಬತ್ತು ಪರ್ಸೆಂಟ್ ವರೆಗೆ ಕಡಿಮೆ ಮಾಡಿ. ರೂಫ್ ಟಾಪ್ ಸೋಲಾರ್ ಸಿಸ್ಟಮ್ಗೆ ಸಬ್ಸಿಡಿಯನ್ನ ಪಡೆದುಕೊಳ್ಳಿ. ಹೆಚ್ಚುವರಿ ವಿದ್ಯುತ್ ಅನ್ನ ಗ್ರಿಡ್ಗೆ ರಫ್ತು ಮಾಡಿ. ತ್ವರಿತ ಮತ್ತು ವಿಶ್ವಸನೀಯ ಸ್ಥಾಪನೆ, ಅತ್ಯುತ್ತಮ ದರ್ಜೆಯ ಮಾರಾಟ ನಂತರದ ಸೇವೆಗಳೊಂದಿಗೆ ಇಪ್ಪತ್ತೈದು ವರ್ಷಗಳ ಪವರ್ ವಾರಂಟಿಯೊಂದಿಗೆ ಇಎಂಐ ಆಯ್ಕೆಗಳು ಲಭ್ಯವಿದೆ. ಹೆಚ್ಚಿನ ವಿವರಗಳಿಗಾಗಿ ಈಗಲೇ ಭೇಟಿ ಮಾಡಿ Sky Energy franchise of O R B Energy Private Limited, G V Limbikayi building, near Banni Tree, Gokul Road, Hubballi. Contact number nine three four three double zero three four zero one, triple eight double four zero three four zero one. Sunita Williams ಅವರ ತಂದೆ ಡಾಕ್ಟರ್ ದೀಪಕ್ ಪಾಂಡ್ಯ ಇವರು ಗುಜರಾತ್ನ ಮೆಹ್ಸಾನಾ ಜಿಲ್ಲೆಯ ಜಿಲಾಸನ್ ಗ್ರಾಮದ ನಿವಾಸಿ. ಅವರು ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ ವೈದ್ಯಕೀಯ ಅಧ್ಯಯನಕ್ಕಾಗಿ ಅಮೆರಿಕಕ್ಕೆ ತೆರಳಿದ್ರು ಮತ್ತು ಅಲ್ಲಿ ಉರ್ಸುಲಿನ್ ಬೋನಿ ಅವರನ್ನ ವಿವಾಹವಾದರು. ನಂತರ ಸುನಿತಾ ವಿಲಿಯಮ್ಸ್ ಸೆಪ್ಟೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತ ಐದರಂದು ಓಹಿಯೋದ ಯೂಕ್ಲಿಡ್ನಲ್ಲಿ ಜನಿಸಿದ್ರು. ಕಲ್ಪನಾ ಚಾವ್ಲಾ ನಂತರ ನಾಸಾ ಮೂಲಕ ಬಾಹ್ಯಾಕಾಶಕ್ಕೆ ಹೋದ ಎರಡನೇ ಭಾರತ ಮೂಲದ ಮಹಿಳೆ.
I O C, H P C, M A K, Castrol etcetera lubricants, automotive ಮತ್ತು ಇಂಡಸ್ಟ್ರಿಯಲ್ ಗ್ರೇಡ್ಗಳು, ಟ್ರಾನ್ಸ್ಫಾರ್ಮರ್ ತೈಲಗಳು ಸೇರಿದಂತೆ distributors for Bharat hubs, B S ಹ್ಯಾಂಗರ್ಗಳು, jackals, Z X L ಬೇರಿಂಗ್ಗಳು, ಓಮ್ಸಿನ್ಸ್ hydraulic ಜಾಕ್ಗಳು ಇತ್ಯಾದಿ. ಮತ್ತು ಎಲ್ಲಾ ಟ್ರ್ಯಾಕ್ಟರ್ ಟ್ರಾಲಿ ಬಿಡಿಭಾಗಗಳು, ಭಾರಿ ಮತ್ತು ಹಗುರವಾದ ವಾಣಿಜ್ಯ ವಾಹನಗಳು, ರೋಟವೇಟರ್ ಬಿಡಿಭಾಗಗಳು, ಟಾಟಾ ಏಸ್ ನಿರ್ಮಾಣ ಸಲಕರಣೆಗಳ ಬಿಡಿಭಾಗಗಳು, ಇಂಜಿನ್ ಭಾಗಗಳು ಮತ್ತು ಇವರು specialist in Bharat Benz, A M W, Eicher, Mahindra ಮತ್ತು ಮ್ಯಾನ್ ಸ್ಪೇರ್ಸ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ಐದು ಎರಡು ಐದು ಎರಡು ನಾಲ್ಕು ಐದು ಆರು, ಒಂಬತ್ತು ಎಂಟು ನಾಲ್ಕು ಐದು ಐದು ಎರಡು ನಾಲ್ಕು ಎಂಟು ಒಂದು ಒಂದು.
ಮತ್ತೆ ಸ್ವಾಗತ. ಭೂಮಿ ನಿಮ್ಮನ್ನ ಮಿಸ್ ಮಾಡಿಕೊಂಡಿತ್ತು ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಭಾರತೀಯ ಮೂಲದ ಅಮೆರಿಕ ಗಗನಯಾನಿ ಸುನಿತಾ ವಿಲಿಯಮ್ಸ್ ಅವರನ್ನ ಸಾಮಾಜಿಕ ಜಾಲತಾಣದ ಮೂಲಕ ಸ್ವಾಗತಿಸಿದ್ದಾರೆ. ಸುನಿತಾ ವಿಲಿಯಮ್ಸ್ ಹಾಗೂ ಮೂವರು ಗಗನಯಾತ್ರಿಗಳಿದ್ದ ಗಗನ ನೌಕೆ ಸುರಕ್ಷಿತವಾಗಿ ವಾಪಸ್. ಮಾರ್ಚ್ ಹತ್ತೊಂಬತ್ತರ ಮುಂಜಾನೆ ಮೂರು ಮೂವತ್ತೇಳಕ್ಕೆ ಸುನಿತಾ ವಿಲಿಯಮ್ಸ್ ಹಾಗೂ ಅವರ ನಾಲ್ಕು ಜನರ ತಂಡ ಭೂಮಿಗೆ ವಾಪಸ್ ಬಂದಿದ್ದಾರೆ. ಫ್ಲೋರಿಡಾ ಬಳಿ ಗಗನ ನೌಕೆ ಸಮುದ್ರ ಸ್ಪರ್ಶಿಸಿದೆ.
ಗುಜರಾತ್ ಜುಲಾಸನ್ ಗ್ರಾಮದಲ್ಲಿ ಸುನಿತಾ ವಿಲಿಯಮ್ಸ್ ಮರಳುವಿಕೆಗೆ ವಿಶೇಷ ಪ್ರಾರ್ಥನೆ. ಬರೋಬ್ಬರಿ ಹತ್ತು ತಿಂಗಳ ಬಳಿಕ ಬಾಹ್ಯಾಕಾಶದಿಂದ ಭೂಮಿಗೆ ಮರಳುತ್ತಾ ಇರುವ ಭಾರತೀಯ ಮೂಲದ ಅಮೆರಿಕನ್ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಅವರನ್ನ ಸ್ವಾಗತಿಸಲು ಇಡೀ ಜಗತ್ತು ಕಾತುರದಿಂದ ಕಾಯ್ತಾ ಇದೆ. ಈ ಮಧ್ಯೆ ಸುನಿತಾ ವಿಲಿಯಮ್ಸ್ ಅವರ ತಂದೆ ದಿವಂಗತ ದೀಪಕ್ ಭಾಯ್ ಪಾಂಡ್ಯ ಅವರ ಪೂರ್ವಜರ ಗ್ರಾಮವಾದ ಗುಜರಾತ್ನ ಜುಲಾಸನ್ನಲ್ಲಿ ಸುನಿತಾ ವಿಲಿಯಮ್ಸ್ ಅವರ ಸುರಕ್ಷಿತ ಮರಳುವಿಕೆಗಾಗಿ ವಿಶೇಷ ಪ್ರಾರ್ಥನೆ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಸುನಿತಾ ವಿಲಿಯಮ್ಸ್ ಭೂಮಿಗೆ ಮರಳಿದ ಮೇಲೆ ಸಂಭ್ರಮಾಚರಣೆ ನಡೆಸಲು ಸಿದ್ಧತೆ ಪೂರ್ಣಗೊಂಡಿದೆ.
Universal News, Hubballi.